ಕಗ್ಗಂಟು ಭಿನ್ನಮತ ಅನ್ನುವಂಥದ್ದು ಏನು ಚರ್ಚೆಗೆ ಎಲ್ಲವೂ ಬಗೆಹರಿದಿದೆಯಾ ಸರ್?
ಹ್ಞೂ
ಸರ್, ಕಾಂಗ್ರೆಸ್ಸಲ್ಲಿ ಒಂದಷ್ಟು ಭಿನ್ನ
ಏನು
ಗೊಂದಲ ಇತ್ತು, ಪವರ್
ಧ್ವನಿಗಳು, ಸೊ ಆ ಥರದ್ದೆಲ್ಲ ವ್ಯಕ್ತ ಆಗ್ತಿತ್ತು, ಎಲ್ಲ ಬಗೆಹರಿದಿದೆ
ಇಲ್ಲ ಇಲ್ಲ, ಪವರ್ ಶೇರಿಂಗು ಇಲ್ಲ.
ಶೇರಿಂಗು.
ಇಲ್ಲಿ ಪಕ್ಷ ಪ್ರಬಲವಾಗಿದೆ, ಗಟ್ಟಿಯಾಗಿದೆ. ಮುಖಂಡರುಗಳು, ಹೈಕಮಾಂಡ್ ಮುಖಂಡರುಗಳು ಗಟ್ಟಿಯಾಗಿದ್ದಾರೆ. ಈ ದೇಶದಲ್ಲಿ ರಾಹುಲ್ ಗಾಂಧಿಯವರ ನಾಯಕತ್ವ ಬಹಳ ಪ್ರಬಲವಾಗಿದೆ, ಭಾಳ ಪ್ರಬಲವಾಗಿದೆ. ಮತ್ತು ಖಾರ್ಗೆ ಅವರ ಒಂದು ನಾಯಕತ್ವವೂ ಕೂಡ ಪ್ರಬಲವಾಗಿದೆ. ಆದ್ದರಿಂದ ಅವರಿಗೆ ಎದುರಾಳಿ ಯಾರೂ ಸಹಿತ ಕಾಂಗ್ರೆಸ್ನಲ್ಲಿ ಇದಾಗಲಿಕ್ಕೆ ಕಷ್ಟ ಇದೆ, ಅದು ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಹೈಕಮಾಂಡ್ ಏನು ಹೇಳುತ್ತೆ ಅದೇ ಅಂತಿಮ. ಅವ್ರೇನು ಅವ್ರ ಮನಸ್ಸಿನಲ್ಲಿದೆ ಅದು ನಡೆದೋಗುತ್ತೆ. ಇವೆಲ್ಲ ಸುಮ್ಮನೆ ನಡೀತಾ ಇರ್ತಕ್ಕಂಥದ್ದು, ಸುಮ್ಮನೆ ಪಕ್ಷನ ಒಂಥರ ಇಕ್ಕಟ್ಟಿ ಸಿಗ್ತಕ್ಕಂಥದ್ದು, ಇದು ಮಾಡಬಾರ್ದು.
ಸರ್. ಪವರ್ ಶೇರಿಂಗ್ ಅನ್ನೋದ್ರದ್ದೇ ಸಾಕಷ್ಟು ಚರ್ಚೆ ಆಗ್ತಿದೆ
ಏನು ಪವರ್ ಶೇರಿಂಗ್ ಇಲ್ಲ. ಪವರ್ ಶೇರಿಂಗು Siddaramaiah ನವ್ರನ್ನ ಮುಖ್ಯಮಂತ್ರಿ ಆಗಿ ನಡಿ ನೀನು ಅಂತ ಕಳಿಸಿದ್ದಾರೆ, ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತೆ ಹೈಕಮಾಂಡ್ ಏನು ತೀರ್ಮಾನ ಹೇಳುತ್ತೋ ಅದಕ್ಕೆ ನಾನು ಬದ್ಧ ಅಂತ Siddaramaiah ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತೆ ಯಾವತ್ತು ಹೈಕಮಾಂಡ್ ಏನು ನಿರ್ದೇಶನ ಕೊಡುತ್ತೋ ಅದಕ್ಕೆ ಬದ್ಧರಾಗಿ ಎಲ್ಲರೂ ಒಪ್ಕೋಬೇಕಾಗತ್ತೆ, ಇರಬೇಕಾಗತ್ತೆ.
ಸರ್. ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನೀವೇನಾದ್ರೂ ಆಗಿದ್ರೆ
ಎಸ್, ನಮ್ಗೆ ಯಾಕೆ sir K P C C ಅಧ್ಯಕ್ಷರು ನಾವು ಅಂದ್ರೆ ಏನು ಕೆ ಅಲ್ಲ, ನಾನೇನು ಕಡಿಮೆ ಇಲ್ಲ, ಕೆ ಪಿ ಸಿ ಅಧ್ಯಕ್ಷರು ಕೊಟ್ಟರು ಮಾಡ್ಬೋದು, ಅದಲ್ಲ. ನಾನು ಆ ಥರದ ಇದು ಗೋಜ್ಗೆ ಹೋಗಲ್ಲ. ನಾನು ಸಿದ ನಮ್ಮ ಡಿ ಕೆ ಸಾಹೇಬ್ರು ಇದ್ದಾರೆ, ಅವರು ಎಲ್ಲಿವರೆಗೆ ಅಧ್ಯಕ್ಷರಾಗಿರ್ತಾರೋ ಹೈಕಮಾಂಡ್ ಒಪ್ಕೋತಿತ್ತೋ ಅಲ್ಲಿವರೆಗೂ ಇರಲಿ. ನಾನು ಡಿ ಹಂಗಂತ ನನಗೆ ಅಧ್ಯಕ್ಷಗಿರಿ ಮಾಡೋ ಒಟ್ಟು ಕೆಪಾಸಿಟಿ ಇಲ್ಲ ಅನ್ನೋದಲ್ಲ, ಅದು ನಾವು ಯಾಕೆ ಕನಸು ಕಾಣ್ಬೇಕು, ಅವೆಲ್ಲ ನಮ್ಮ ಕನಸಲ್ಲೂ ಸಾಧ್ಯ ಇಲ್ಲ, ನಾವು ಅದನ್ನೆಲ್ಲ ಹೊತ್ಕೊಳ್ಳಲ್ಲ.
ಅಲ್ಲಲ್ಲ, Satish Jarakiholi ಅವರು ಅವರು ಅಧ್ಯಕ್ಷ ಸ್ಥಾನ.
Satish Jarakiholi ಗೆ ಅವ್ರದ್ದೇ ಆದಂಥ ಇದಿದೆ, ಅದಕ್ಕೆ ಅವ್ರು ಕೇಳಿರ್ಬೋದು. ಮನುಷ್ಯ ಆಸೆ ಪಡೋದು ತಪ್ಪು ಅಂತ ಹೇಳೋದಿಲ್ಲ, ನಾನು ಯಾರನ್ನೂ ಆಸೆ ಪಡೋದು ತಪ್ಪು ಅಂತ ಹೇಳಲ್ಲ, ಮತ್ತು ಅದನ್ನು ಬಯಸೋದು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಅದು ಸಿಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅವರ ವಿವೇಚನೆ ಬಿಟ್ಟಿದ್ದು. ಅದನ್ನು ನಾವು ಅವ್ರನ್ನ ಯಾಕೆ ನೀವು ಕೇಳಿರಿ ಅಂತ ಹೇಳಿ ಕೇಳೋಕ್ಕೆ ನನಗೇನಿದೆ. ಅವರು Satish Jarakiholi ಅವರು ಸೂಕ್ತವಾದಂಥ ಅಭ್ಯರ್ಥಿ.